ಸೊ ನನಗೂ ಕನ್ನಡಕ್ಕೂ ಕನೆಕ್ಷನ್ ಇದ್ದಿದ್ದು ಒಂದೇ, ನಮ್ಮ ತಾಯಿ ತಂದೆ are from South Canara. And South Canara ಜನರ ವಿಷಯ ನಿಮಗೆ ಗೊತ್ತಿದ್ದರೆ ನಮಗೆ ಕನ್ನಡ ಬರುತ್ತೆ, ಆದರೆ ನಾವು ತುಳುನಾಡಿನವರು. ಸೊ ನಮ್ಗೆ ಕನ್ನಡ ಬರುತ್ತೆ ಆ್ಯಂಡ್ ಬಹಳ ಒಂಥರ ವಿಪರೀತ ಅಹಂಕಾರ ಇದೆ ನಮಗೆ, ನಮ್ಮ ಜನರಿಗೆ. ಅಂದರೆ ನಮ್ಮಷ್ಟು ಕನ್ನಡ ಇನ್ಯಾರು ಮಾತಾಡ್ತಾರೆ, ನಾವು ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಬಟ್ ನಮ್ಮಷ್ಟು ಅಂದರೆ ನಾವು ಏನು ಬರಿತೀವಲ್ಲ ಅದು ಫುಲ್ ಪೈಸಾ ವಸೂಲು ಮಾಡ್ತೀವಿ ನಮ್ಮ ಮಾತಲ್ಲಿ. ನಂದು ಮತ್ತು ಕನ್ನಡ ಭಾಷೆಯ ಒಂದು ರಿಲೇಷನ್ಶಿಪ್ ಇದೆ ಅಲ್ಲ, ಅದು ನಾನು ಬಹಳ ಯೋಚನೆ ಮಾಡಿದ್ದೀನಿ ಇದ್ರ ಬಗ್ಗೆ. ಅಂದರೆ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ನಾನು ಇಲ್ಲಿ ಇರೋಕ್ಕೆ ಏನು ಮ್ಯಾಥಮೆಟಿಕ್ಸ್ ಕೂಡಲ್ಲ. ನಾನು ಹುಟ್ಟಿದ್ದು ಮುಂಬೈಯಲ್ಲಿ, ಓದಿದ್ದಲ್ಲೇ. ಆ್ಯಂಡ್ ನಾನು ಕರ್ನಾಟಕಕ್ಕೆ ಬಂದು ಏನೋ ನಂದು ಮತ್ತು ಈ ಒಂದು ರಾಜ್ಯದ ಕನೆಕ್ಷನ್ ಆಗುತ್ತಂತ ಅನಿಸೇ ಇರಲಿಲ್ಲ ನನಗೆ. I did not speak one word of Kannada until the age of 20. ಒಂದು ವರ್ಡ್ ಇಲ್ಲ. ಸೊ ನನಗೂ ಕನ್ನಡಕ್ಕೂ ಕನೆಕ್ಷನ್ ಇದ್ದಿದ್ದು ಒಂದೇ, ನಮ್ಮ ತಾಯಿ ತಂದೆ are from South Canara. And South Canara ಜನರ ವಿಷಯ ನಿಮಗೆ ಗೊತ್ತಿದ್ದರೆ ನಮಗೆ ಕನ್ನಡ ಬರುತ್ತೆ, ಆದರೆ ನಾವು ತುಳುನಾಡಿನವರು. ಸೊ ನಮ್ಗೆ ಕನ್ನಡ ಬರುತ್ತೆ ಆ್ಯಂಡ್ ಬಹಳ ಒಂಥರ ವಿಪರೀತ ಅಹಂಕಾರ ಇದೆ ನಮಗೆ, ನಮ್ಮ ಜನರಿಗೆ. ಅಂದರೆ ನಮ್ಮಷ್ಟು ಕನ್ನಡ ಇನ್ಯಾರು ಮಾತಾಡ್ತಾರೆ, ನಾವು ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಬಟ್ ನಮ್ಮಷ್ಟು ಅಂದರೆ ನಾವು ಏನು ಬರಿತೀವಲ್ಲ ಅದು ಫುಲ್ ಪೈಸಾ ವಸೂಲು ಮಾಡ್ತೀವಿ ನಮ್ಮ ಮಾತಲ್ಲಿ. ಆಗುವುದು ಇಲ್ಲ, ಬರುವುದು ಎಲ್ಲ ಎಲ್ಲ ಒಂದು ಒತ್ತಾಕ್ಷರ ಬಿಡಲ್ಲ ನಾವು. ಅಂದರೆ ಆ ಪ್ರದೇಶದಿಂದ ನಮ್ಮ ತಂದೆ ತಾಯಿಯವರು. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮಹಾರಾಷ್ಟ್ರದಲ್ಲೇ. ಸೊ ಕನ್ನಡ ನಾನು ಕನೆಕ್ಷನ್ ಆಗೇ ಇಲ್ಲ. ಬಟ್ the irony is, ನಮ್ಮ ತಾಯಿಯವರು ಗೌರ್ಮೆಂಟ್ ಶಾಲೆಯಲ್ಲಿ ಕನ್ನಡ ಪಾಠ ಹೇಳ್ಕೊಡ್ತಾ ಇದ್ರು. ಮಹಾರಾಷ್ಟ್ರದಲ್ಲಿ ಒಂದು ಕನ್ನಡ ಗೌರ್ಮೆಂಟ್ ಶಾಲೆ ಹೇಗೆ ನನಗೆ ಈಗಲೂ ಅರ್ಥ ಆಗಿಲ್ಲ, ಬಟ್ ಇತ್ತು. ಅದರಲ್ಲಿ ನಮ್ಮ ತಾಯಿ ಕನ್ನಡ ಶಿಕ್ಷಿಕೆ. ಆದರೆ ನಮಗೆ ಕನ್ನಡದ್ದು ಏನು ಗಂಧಗಾಳಿ ಇಲ್ಲ. ಯಾಕಂದರೆ already 3 languages in school and ಅಕ್ಕಪಕ್ಕದಲ್ಲಿ ಯಾರೂ ಕನ್ನಡ ಮಾತಾಡೋರು ಇಲ್ಲ. ಸೊ ಕನ್ನಡ ನಾವು ಮನೇಲಿ ತುಳು ಮಾತಾಡ್ತೀವಿ. ಸೊ ಕನ್ನಡ ಕಲಿಬೇಕು ಅನ್ನೋ ಅದು ಪ್ರಸಂಗನೇ ಬರಲಿಲ್ಲ. ನಮ್ಮ ತಾಯಿನೂ ಜಾಸ್ತಿ ಫೋರ್ಸ್ ಮಾಡಿಲ್ಲ. ಹಾಂ, ಸಮ್ಮರ್ ಹಾಲಿಡೇಸಲ್ಲಿ ಒಂದು ಚಾರ್ಟ್ ತಂದು ಇಡ್ತಾಯಿದ್ರು, ಅ ಆ ಇ ಈ ಕ ಖ ಗ ಘ ಓದು ನೋಡು ಅಂತ. ನಾನು ಕನ್ನಡ ಟೀಚರ್, ನನ್ನ ಮಕ್ಕಳಿಗೆ ಬರಲ್ಲ ಕನ್ನಡ ಅನ್ನೋದು ಅವ್ರಿಗೆಲ್ಲೋ ಗಿಲ್ಟಿತ್ತು. ಆದರೆ ಫೋರ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ.